ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ ದೋಸ್ತರ. ಇವತ್ತಿನ ಲಾಗಿನ್ ವಿಡಿಯೋ ತೆಗಿನಿಂದ ಶುರು ಮಾಡತ್ತೀನಿ. ಇಲ್ಲಿ ಏನೈತೆ ನೋಡ್ರಿ, ಇದು ತೆಗ್ ತೋಡಾಕತ್ತೀವಿ ಈಗ. ಯಾಕಪ್ಪ ಅಂದ್ರೆ ನಮ್ಮ ನಾಲ್ಕಲ್ ಮರಿ ಏನು ಶೆಡ್ನ್ಯಾಗ ಐತಲ್ಲ, ಆ ಶೆಡ್ನ್ಯಾಗಿನ ಮರಿ ನಿಮ್ಗೆ ಹೇಳ್ದಂಗ ನಮ್ಮ ತಮ್ಮ ಕಟ್ಕೊಂತಾನ್ರಿ. ಅದಕ್ಕೆ ಇಲ್ಲಿ ತಂದು ಕಟ್ಟಾಕ ಈ ತೆಗ್ ಒಂದು ತೋಡಾತ್ತೀವಿ ನಾವು. ಹಾಂ, ಬಾ ತೆಗಿಬಾ ಕಿರಣ, ತೆಗಿ ಬಾ.
ಇಟ್ಕೋಬೇಕಲ್ವಾ?
ಹಿಂಗೆ ಹೋಗ್ತಾ ತೆಗಿ, ಒಳಗೆ ತೆಗಿ, ಮಣ್ಣು ತೆಗಿದನ.
ಇದು ಭಾಳ ಆಗುತ್ತೆ.
ಮತ್ತೆ ಅಂಟಿಸ್ಬಿಟ್ನಲ್ಲಿ ಅವ ಎಲ್ಲಿಗೆ ಎತ್ತರ ಆಗತ್ತಾನ ಅದು ಭಾಳ.
ತಡಿ, ಹತ್ರ ಆಗುತ್ತೆ ತಡಿ.
ಇಲ್ಲಿ ಕಟ್ಲಿ ಇಲ್ಲಿಗೆ.
ಏ, ಇಲ್ಲ, ಇಷ್ಟೊಳಗೆ ಹೋಗುತ್ತಿದ, ಇಷ್ಟೊಳಗೆ ಹೋಗುತ್ತಾ.
ಹ್ಞೂ ಇಷ್ಟು ಹೋದ್ರ ಕರೆಕ್ಟ್ ಐತಲ್ಲ ಮತ್ತೆ. ಕಡಿ ಕಡೆ ಅಲ್ಲಿ ಕಡಿ ಇದನ್ನ.
ಇಷ್ಟು ಹೋದ್ರೆ ಇಲ್ಲಿ ಇಲ್ಲಿ ಕಳಿತೈತ್ರ.
ಹ್ಞೂ, ಕಡಿ ಕಡಿ ಈಚೆ ಈಚೆ ಕಡೆಯೋ ಕಡಿ ಏನಾಗಲ್ಲ ಕಡಿ ಅಲ್ಲಿಗೆ.
ಒಳಗೆ ಇಟ್ಟರೆ ಗೊತ್ತಾಗ, ಒಳಗೆ ಹಿಂಗೆ ಮಾಡಿದ್ರೆ ಗೊತ್ತಾಗುತ್ತೆ. ಹೋಗುದಲ್ಲಿ
ದೋಸ್ತರ ನೋಡ್ರಿ, ನೀವೇನಾರ ಇಂಥ ಊಟ ಟಗರ್ ಮರಿಗೆ
ಗೋರ್ಲಿ ಹತ್ತಿದ್ರು ಅವ್ರ ಏರಿಯಾದಾಗ.
ನಿಮ್ಮ ಏರಿಯಾದಾಗ ಗೊರಲಿ ಇತ್ತಂದ್ರೆ, ಗೊರಲಿ ಇರ್ಲಿಕ್ಕಂದ್ರು ಈ ಥರ ಒಂದು ಚೀಲ ತಗೋರಿ.
ಎತ್ತು
ಇದು ಗೊಬ್ಬರ ಚೀಲ ಏನು ಎತ್ತಲೆ ತಡೀಲಿ ಅಂತ ಗೊಬ್ಬರ ಚೀಲ ತಗೊಂಡು ಈ ಥರ ಹಾಕ್ರಿ. ಸುತ್ತದ ಇಟ್ಬಿಡು, ಸುತ್ತದ ಫಸ್ಟ್ ಹಿಂಗೆ ಸುತ್ತಿ ಬಿಡು, ಕಂಬ ಬಿಡು, ಸುತ್ತ ಎತ್ತ ಅಲ್ಲಿ ಎತ್ತ ಎತ್ತ. ಹಾಂ ಹಾಂ ಹಿಂಗೆ ಹಾಕಿದ್ರಪ್ಪ ಅಂದ್ರೆ ಸ್ವಲ್ಪ ಚೀಲ ಚಂದ ಆತಲ್ಲೇ ಮರಿದ.
ಈಗ
ಹಾಂ ಹ್ಞೂ ಹಿಂಗೆ ಚೀಲ ಗೊಬ್ಬರ ಚೀಲ ಹಾಕಿ ಸುತ್ತಾರ್ದ ಮಣ್ಣು ಹಾಕಿಬಿಡು. ಹಾಕ್ಲಿ ಮಣ್ಣಾಕ. ಹ್ಞೂ ಏನು ಅಲ್ಲ, ಸೀದಾ ಮಾಡ್ಕೊಂಡು ಸೀದಾ ಮಾಡ್ಕೊಂಡು ಮಣ್ಣಾಕ ಇರಲ್ಲ.
ಐತಲ್ಲ.
ಹಾಕ್ಬಿಡ ಅಲ್ಲಿ ಕಲ್ಲು ಮಣ್ಣು ಹಾಕಿ.
ಹ್ಞೂ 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 ಅತ್ತಾಗ ನೋಡ.
ಹ್ಞೂ ಹಾಕು ಮಣ್ಣು ಹಾಕು. ಸಾಕಲ್ಲ ಕಿರಣ?
ಇನ್ನೂ ಸ್ವಲ್ಪ ನೀರು ಹಾಕ್ಬೇಕೇನು? ಹಿಂಗೆ ಹೋಗ್ಬೇಕಲ್ಲ ಅಲ್ಲ.
ಬಿಗಿ ಆಗುತ್ತೆ.
ಸ್ವಲ್ಪ ಸಿಮೆಂಟ್ ಗಿಮೆಂಟ್ ಹಾಕ್ತೇನೆ. ದೊಡ್ಡ ಮರಿ ಏನದ? ಅಯ್ಯ ಇದು ಗಟ್ಟಿಯಾಗಿಲ್ಲ ಲೇ ಅದು.
ಇನ್ನ ಬಿಗಿ ಇನ್ನ ಕುಂತಿಲ್ಲ ಅದ.
ನೀರು ನೀರು ಹಾಕ್ಬೇಕೇನ? ನೀರು ನೀರು ಹಾಕಿ ಇನ್ನೊಂದು ಸ್ವಲ್ಪ ಹಿಂಗಿಸಿ ಒಳಗೆ ಹೋಗುತ್ತಲ್ಲ.
ಜಜ್ಜ ಕಲ್ಲು ಹಾಕಿ ಜಜ್ಜ ಅದಕ್ಕೆ. ಹ್ಞೂ
ಇದು ಆಗ್ಯಾಡ್ತದ
ಹಾಂ,
ಹ್ಞೂ ಇನ್ನು ಸ್ವಲ್ಪ ಜಜ್ಜ ಶಂಕರ ನೋಡೋಣ, ಒಳಗೆ ಹೋಗ್ತಾ ಹೋಗ್ತ ನೋಡೋದು.
ಹೋಗಲ್ವ ಏನಪ್ಪ ಜಜತಿ?
ಇಲ್ಲೇ ಕಲ್ಲು ಹಾಕ್ತೈತೆ.
ತಿನ್ನೋದು ಮಕ್ಕಳಪ್ಪ ನೀವ. ಎಬ್ಸ್ಲೆ ಅವನೊಬ್ಬನ ಎಬ್ಸ್ಲೆ ಎಬ್ಸ್ಲೆ ಮರಿನಾ? ಹ್ಞೂ ಮೈ ಮುರಿ ನೋಡ್ರಿ ದೋಸ್ತ. ನೋಡ್ರಿ, ನಿನ್ನೆ ನಾವೇನು ಗೂಟ ಹೋಗಿದ್ವಲ್ಲ, ಈ ಕಡ್ಡಿ ನೋಡ್ರಿ ಇಲ್ಲಿ ಐತಲ್ರಿ, ಇದು ನಾಲ್ಕ ಮರಿ ಇದೆ. ಈ ಮರಿಗೊಂದು ಗೂಟ ಹೋಗಿದ್ವಿ, ಆ ಕಡೆ ಒಂದು ಕಡ್ಲಾ ಮರಿ ತೊಗೊಂಬಂದಿವಿ. ಆ ಒಂದು ಕಡ್ಲಾ ಮರಿಗೊಂದು ಕಟ್ಟಿದ್ವಿ. ಎರಡು ಒಟ್ಟ ಎರಡು ಗೂಟ ಹೋಗೋದು ಕಾಯಿಸಿ ರೆಡಿ ಮಾಡ್ಕೊಂಡ್ವಿ ನೋಡ್ರಿ. ನಮ್ಮ ಹುಡುಗಲ್ಲಿ ಮರಿಗೆ ಗುಗ್ರಿ ಒತ್ತಕತ್ತನ. ಈ ಮರಿಗೆ ಒತ್ತಂಗಿಲ್ಲ ರೀ, ಇದು ಬಾಯ್ಲಿ ತಿನ್ನತ್ತ. ದೋಸ್ತರ ನೋಡ್ರಿ, ನಮ್ಮ ಊರಾಗ ಫುಲ್ಲು ಮಳೆ, ಹೆವಿ ಮಳೆ, ಭಾಳ ಚಲೋ. ಹೊಲಕ್ಕೆ ನೀರು ಇರಲಿಲ್ಲ. ಒಂದು ಬೀಸ ಹೊಲ ಮಾಡಿದವ್ರು ಭಾಳ ತ್ರಾಸಾಗಿತ್ತು. ಈ ಒಂದು ಮಳೆ ನಮ್ಮ ಲೋಕಲ್ ಸ್ವಲ್ಪ ದೂರದಾಗ ಹೊಲಾಗೆಲ್ಲ ಮಳೆ ಚಲೋ ಆಗೈತಿ ನೋಡ್ರಿ ಹೆಂಗೈತಿ. ಏ ನಮ್ಮ ದಡ್ಡಿದೆ ಒಟ್ಟು ದಡ್ಡಿ. ಸರ್ ನೋಡ್ರಿ, ನಮ್ಮ ಊರಾಗ ಫುಲ್ ಮಳೆ ಆಗೈತಿ. ನಾನು ಇವತ್ತು ಬಾದಾಮಿ ತೋರ್ಸಕ್ಕೆ ನಿಮಗೆ ರೆಡಿಯಾಗಿ ಹೋಗ್ತಾ ಇದೀವಿ ನೋಡ್ರಿ. ನಮ್ಮ ಅಂಬಾರಿ ನಿಂತೈತಿ ಈಗ. ಹಾಯ್ ಮಾಡ್ಲೆ ಬರೋಗೊಂಡ್ರಿ, ಚಲ್ ಬೇಟ. ಸರ್ ನೋಡ್ರಿ, ಏನು ವಿಷಯಪ್ಪ ಅಂತಂದ್ರ ನಮ್ಮ ಬಾದಾಮಿಗೆ ನಮ್ಮ ಊರಿಗೆ ನಾಲ್ಕೇ ನಾಲ್ಕು ಕಿಲೋಮೀಟ್ರ್ ಗ್ಯಾಪ್ ರೀ. ಅಲ್ಲಿ ಏನಂತ್ರ ಅಲ್ಲಿ ಮಳೆ ಆಗೈತಿ, ಬಟ್ ಇಲ್ಲಿ ಮಳೆ ಆಗಿಲ್ಲ. ಅಲ್ಲಿ ಆನಿಕಲ್ಲು ಬೀಳ್ಬೇಕು, ಆ ನಮ್ಮನೆ ಡಗ್ ಡಗ್ ತಗಡ್ ಸೌಂಡ್ ಮಾಡಿ ತೂತು ಬೀಳಂಗ್ ಮಳೆ ಆಗೈತಿ. ಬಟ್ ಇಲ್ಲಿ ಮಳೆನೇ ಇಲ್ಲ, ಬಿಸಿಲು ನೋಡ್ರಿ ಒಂದ್ಸಲ ನೋಡ್ರಿ ದೋಸ್ತ್ರ, ಮಳಿನೇ ಆಗಿಲ್ಲ. ನಾವು ಬಾದಾಮಿ ಗುಡ್ದಾಗ ನಿಮಗ ಜೋಗ ಜಲಪಾತ ತೋರಿಸ್ಬೇಕಂತ ಹೊಂಟಿದ್ವಿ, ಆದ್ರ ದುರದೃಷ್ಟವಾತ ಮಳಿನೇ ಆಗಿಲ್ಲ. ಎಂತ ಗಾತ ಆತು ಇದು ದೋಸ್ತರ. ಮಳೆ ಆಗಿಲ್ಲ ಅಂದ್ರೆ ಏನಾತ, ನಿಮಗ್ ಬಾದಾಮಿ ತೋರಿಸ್ತೀನಿ ನಾನು, ಬರ್ರಿ.
ದೋಸ್ತರ ನೋಡ್ರಿ, ಅಂತ ಇಂತೂ ಬಾದಾಮಿ ಇದು. ದೋಸ್ತರ, ಈ ಒಂದು ಪ್ಲೇಸ್ ಒಳಗ ವೀರ ಮದಕರಿ, ಕಂಠೀರವ ಇತ್ಯಾದಿ ಪಿಕ್ಚರ್ಗಳು ಶೂಟಿಂಗ್ ಆಗಿರುವಂತ ಜಾಗ ಇದು. ವೀರ ಮದಕರಿ ಮ್ಯಾಗ ಆಗೈತ್ರಿ. ಅಲ್ಲಿ ಫುಲ್ ಅನಾಹುತ ಗಿಚ್ಚ ಐತಿ ಅದು. ನೋಡಿರ್ಬೇಕು ನೀವು ಹಳೆ ವಿಡಿಯೋದಾಗ, ನನ್ನ ನನ್ನ ಹಳೆ ವಿಡಿಯೋದಾಗ. ಇವತ್ತ ನಾವು ಇಲ್ಲಿ ಬಂದ ಟೈಮ್ ಪಾಸ್ ಆಗಿಲ್ಲ ಅಂತ ಟೈಮ್ನಾಗ ಟೈಮ್ ಪಾಸ್ ಮಾಡ್ತೀವಿ. ಇಲ್ಲಿ ಮಂಗ್ಯ ನೋಡ್ರಿ, ಮಂಗ್ಯನ ಕೆಲಸ ನಿಂತದ. ನೀವು ಏನಾರ ಇಲ್ಲಿ ಬಂದಾಗ ಗಾಡಿಗೆ ಏನಾರ ಇಟ್ಟಿದ್ರಪ್ಪ ಅಂದ್ರೆ ಗಾಡಿಯಾಗ ಫಿಕ್ಸ್ ತುಡು ಮಾಡ್ಕೊಂಡು ಹೋಗೋದಂತೂ ಫಿಕ್ಸ್. ದೋಸ್ತ ನೋಡ್ರಿ, ಅಲ್ಲಿ ಬರೋ ಮುಂದೆ ಅಂಗಡಿಯಾಗ ಒಂದೆರಡು ಸ್ಟಿಂಗ್, ಒಂದೆರಡು ಬಡಂಗ ತೊಗೊಂಬಂದ್ವಿ. ಹಿಡ್ಕೊಲಿ ರೊಕ್ಕ ಇಂದ ಕೊಲ್ಲಿ ನನಗೊಂದೆ ಎಷ್ಟು ಇಟ್ಕೊಂಡೆ ನೀನು ತಿಂತಿಂದೆ ಆ ತೊಗೊಂಬ.
ಸೊ ಇದನ್ನ ಫಸ್ಟ್ ತಿಂತೀನಿ ಮರೆ.
ಕಸ್ಕೊನಾಗ ಬಂದಿತ್ತಲ್ಲ ಮರಿ ಅದು. ದೋಸ್ತ್ರಿ, ಕ್ಯಾಮ್ರಾ ಬಂದ್ ಮಾಡಿದ್ದೀನಿ, ಕಸ್ಕೊನಾಗ ಬಂದಿತ್ತು. ಏ ಬಂದು ಅಲ್ಲಿ, ಏ ಹಿಡ್ಕೊಲಿ, ಕಿಸೆ ಇಟ್ಕೊಲಿ, ಮೊದಲು ಹೇಳ್ತೀನಿ. ಮಂಗ್ಯ ನನ್ನ ಮಕ್ಕಳು ಗನ ಬೇರೆ ಅದಾವ. ಆ ಆ ದೋಸ್ತರ ನೋಡ್ರಿ, ಸ್ಟಿಂಗ ಗುಡದಾಗಿಂತರ ಜಿಗದ್ ಕ್ಯಾಶ್ ಕುಡ್ದು ಮಾಡೋದು ಬೇಡ, ಅಂಗಡಿಯಾಗಿಂತ ತೊಗೊಂಬಂದು ಕ್ಯಾಶ್ ಕುಡ್ದು ಮಾಡೋದಂತ. ಓಕೆ ದೋಸ್ತರ, ನಮ್ಮ ಬದಾಮಿ ನಮ್ಮ ಹೆಮ್ಮೆ. ಈ ಒಂದು ನಾಡಿನೊಳಗೆ ಹುಟ್ಟಾಕ ನಾವು ಪುಣ್ಯ ಮಾಡೀವಿ, ಭಾಳ ಖುಷಿ ಆಗ್ತೈತಿ. ಯಾಕಂದ್ರೆ ಎಲ್ಲೆಲ್ಲಿಂದ ಫಾರೆನ್ಸ್ ಎಲ್ಲ ಬಂದು ಕಾಸಿ ಇಲ್ಲೇ ನಮ್ಮ ಒಂದು ಬಾದಾಮಿನ ನೋಡೋಕೆ ಬರ್ತಾರೆ, ಖುಷಿ ಆಗ್ತೈತಿ. ಇದರ ಒಂದು ಹಿಸ್ಟ್ರಿ ಹೇಳ್ತಾ ಹೋದ್ರೆ ಭಾಳ ಐತಿ, ಬಟ್ ಬೇಡ. ಓಕೆ ದೋಸ್ತ ನೋಡ್ರಿ, ಇವು ಮಂಗ್ಯ ಸುಳಿ ಮಗನು ಗಣ ಬೆರಿಕಿದವು. ಬಟ್ ಭಾಳ ಮೊದ್ಲ ಬಾದಾಮಿ ಅಂದ್ರೆ ಮಂಗ್ಯಾಕ ಫೇಮಸ್ಸು, ಹೇ ಬಾದಾಮಿ ಮಂಗ್ಯ ಅಂತ ಒಂದು ಹೆಸರಿತ್ತು. ಬಟ್ ಇವಾಗ ಅವಕ್ಕೆ ಆಹಾರ ಸಿಗದೆ, ಒಂದು ಫುಡ್ ಸಿಗ್ಲಾರ ಅವು ಎಲ್ಲ ಕಡಿಮೆ ಆಗಿಬಿಟ್ಟವ್ರಿ ದೋಸ್ತರ. ಇವಾಗ ಒಂದು ಬಡಿದು ಹೊಡಿದು ಈ ಥರ ಇತ್ಯಾದಿಗಳು, ಕಲ್ಲು ತೊಗೊಂಡು ಹೋಗಿದ್ದು ಹಿಂಗೆಲ್ಲ ಅದಾವು. ಬಟ್ ಇಲ್ಲಿ ಯಾರೂ ಮಾಡಂಗಿಲ್ಲ. ಬಟ್ ಆ ಕಡೆ ಸಿಟಿ ಒಳಗೆ ಬಂದು ಅಂದ್ರೆ ಸ್ವಲ್ಪ ಓಡಿಸಾಡೋದೆಲ್ಲ ಮಾಡ್ತಾರಲ್ಲ, ಹಾಗಾಗಿ ಮಂಗ್ಯಗಳ ಸಂಖ್ಯೆ ಭಾಳ ಕಡಿಮೆ ಆಗೈತ್ರಿ ಇವಾಗ. ಟೂರಿಸ್ಟ್ ಬಂದ್ರಪ್ಪ ಅಂತಂದ್ರೆ ನೋಡ್ತಾರೆ, ಇಲ್ಲೇ ಬಂದು ಏನಾರ ಹಾಕ್ತಾರೆ ಮಂಗ್ಯಾಕ, ಸ್ವಲ್ಪ ತಿನ್ನಾಕ ಏನಾರ ಕೊಡ್ತಾರೆ. ಹಾಗಾಗಿ ಸ್ವಲ್ಪ ಮಂಗ್ಯಾಕ ಬೇಡಿಕೆ ಜಾಸ್ತಿ ಐತಿ ಇಲ್ಲೇ. ಬಟ್ ಆ ಕಡೆ ಎಲ್ಲ ಕಸ್ಕೊಂತತ್ ನೋಡು, ಕಸ್ಕೊಂತತ್ಲೆ ಅದು ಮಂಗ್ಯ, ಮಂಗ್ಯ ಕಸ್ಕೊಂತತ್ಲೆ.
ಬರೀ ಹಾಕೊಟ್ಟೆ ನಾನು.
ಹ್ಞೂ ಹ್ಞೂ ದೋಸ್ತರ, ಓಸಿ ಸ್ಟಿಂಗ್ ನಾನು ಕುಡಿಯಕತ್ತೀನಿ ಈಗ. ಬಾ ಹೋಗ್ಬಲ್ಲಿ ಪಂಗ
ಬಂದ್ಮೇಲೆ
ಇರ್ಲಿ ಬಾ, ಸ್ಟಾರ್ಟ್ ಮಾಡೋಣ.
ಹ್ಞೂ
ದೋಸ್ತರ, ಇದನ್ನೆಲ್ಲ ಕುಡಿಬೇಡ್ರಿ, ವೇಸ್ಟ್ ಇದು, ಆರೋಗ್ಯಕ್ಕೆ ಹಾನಿಕರ. ನಾವು ತಿಂಗಳದಾಗ ಒಂದ್ಸಲ, ವರ್ಷದಾಗ ಒಂದ್ಸಲ ಕುಡಿಯೋರು, ಹೌದಿಲ್ಲ? ಬರಬರ್ದಿಲ್ಲ, ಭಾಳ ಕುಡಿಬಾರ್ದು.
ಹ್ಞೂ.
ಇಂತೆ ಬಂದು ಕಸಿ ಇದನ್ನೆಲ್ಲ ಕಸ ಪಸ ಎಲ್ಲ ಇಲ್ಲಿ ಒಗಿಬಾರ್ದು. ಹಿಂಗೆ ಹರಿದು ಏನಾರು ಇತ್ತಪ್ಪ ಅಂದ್ರೆ ಇದನ್ನ ತೊಂದು ಒಳಗೆ ಕಿಶೆದಾಗ ಇಟ್ಕೋಬೇಕು. ನೀವು ದೂರ ಹೋದಾಗ ಆ ಕಡೆ ಒಗಿಬೇಕು. ಕಸದ ಪುಟ್ಟಿ ಎಲ್ಲ ಸಿಗುತ್ತೆ ನೋಡ್ರಿ, ಅಲ್ಲಿ ಒಗಿಬೇಕು. ದೋಸ್ತರ ನೋಡ್ರಿ, ಎಷ್ಟು ಚೆನ್ನಾಗೈತೆ ನೋಡ್ರಿ ನಮ್ಮ ಬಾದಾಮಿ ವ್ಯೂ. ವಾವ್, ಇದು ನೋಡಕ್ಕೆ ಎರಡು ಕಣ್ಣು ಸಾಕಂಗಿಲ್ಲ ನೋಡ್ರಿ. ಒಂದು ಹತ್ತು ಇಪ್ಪತ್ತು ಕಣ್ಣಿದ್ರೆ ಬರೋಬ್ಬರಿ ಆಕೈತೆ. ದೋಸ್ತರ, ಬಾದಾಮಿ ಸುತ್ತಾಡಿದ್ವಿ, ಸ್ವಲ್ಪ ಡ್ಯಾನ್ಸ್ ಮಾಡಿದ್ವಿ, ಟೈಮ್ ಪಾಸ್ ಮಾಡಿದ್ವಿ, ರಿಟರ್ನ್ ನಮ್ಮ ಮನೆಗೆ ಹೋಗ್ತಾ ಇದ್ವಿ. ಚಾವಿ ಐತಿಲ್ಲ ಗಾಡಿ.